Hi, welcome back Kavya Kshatriya YouTube channel. ಇವತ್ತು ನೈಟ್ ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ವಿಶೇಷ ಅಂದರೆ, ನಮ್ಮೂರಲ್ಲಿ ಜಾತ್ರೆ ಇದೆ ಇವತ್ತು. ಮೂರು ದೇವ್ರದ್ದು, ಲಕ್ಷ್ಮೀ ರಂಗನಾಥ ಸ್ವಾಮಿ ಮತ್ತು ಕೋಡಿ ಕೆಂಪಮ್ಮ ಮತ್ತು ಬಸವೇಶ್ವರ, ಮೂರು ದೇವ್ರದ್ದು ವಾನ ಮಾಡ್ತಾ ಇದ್ದಾರೆ. ಜಾತ್ರೆ ಜೋರು ಜಾತ್ರೆ. ಇವಾಗ ನೈಟ್ ಹೊರಟಿದ್ದೀವಿ ಅಲ್ಲಿಗೆ ಹೋಗೋಕ್ಕೆ. ಯಾರ್ಯಾರು ಹೋಗ್ತೀವಿ ಅಂತ ಹೇಳ್ತೀನಿ, ನಿಮಗೂ ತೋರಿಸ್ತೀನಿ. ಜಾತ್ರೆ ಎಲ್ಲ ಸುತ್ತಾಕೊಂಡು ಬರೋಣ ಬನ್ನಿ. ಬಾರಿ ಇಲ್ಲಿ, ಹಾಯ್ ಮಾಡು ಅಂದ.
ಹಾಯ್.
ಹಾಂ, ಹೇಳ್ರಿ ನಮ್ಮ ಅಕ್ಕನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ.
ನಮ್ಮ ಅಕ್ಕನ ಚಾನಲ್ಗೆ
ಸಬ್ಸ್ಕ್ರೈಬ್ ಆಗಿ,
ಸಬ್ಸ್ಕ್ರೈಬ್ ಆಗಿ,
ಸಪೋರ್ಟ್ ಮಾಡಿ, ಮುಖನೇ ಕಾಣಿಸ್ತಿಲ್ಲ, ಎಲ್ಲಿದ್ದೀನಿ?
ಸಪೋರ್ಟ್ ಮಾಡಿ.
ನನಗಿನ ಹೈಟ್ ಅವಳೆ, ಕಾಣಿಸೋದೇ ಇಲ್ಲ. ನಾನು ಇವಳು ಮುಂದೆ ಹಿಂದೆ ನಿಂತ್ಕೊಂಡ್ರೆ ನಾನು ಕಾಣಿಸೋದೇ ಇಲ್ಲ. ಇವಳು ಕೂಡ ನನ್ನ ಜೊತೆ ಬರ್ತಾ ಇದ್ದಾಳೆ. ನಮ್ಮ ಅಮ್ಮ ಮತ್ತು ಇವ್ರ ಅಪ್ಪ ಅಮ್ಮ ಹೋಗ್ತಾ ಇದೀವಿ. ಮುಂದೆ ಇನ್ನೂ ಹೋಗ್ತಾ ಹೋಗ್ತಾ ಇನ್ನೂ ಬರ್ತಾರೆ. ಮತ್ತು ನಡ್ಕೊಂಡು ಹೋಗ್ತಿರೋದು, ಸಿಕ್ಕಾಪಟ್ಟೆ ಚಳಿ ಬೇರೆ. ಹೋಗೋಣ ಬನ್ನಿ. ನಾನು ಟೋಪಿ ಎಲ್ಲ ತಗೊಂಡಿದ್ದೀನಿ, ಚಳಿ ಅಂತ. ಹೋಗೋಣ ಬನ್ನಿ. ಹಂಗೆ ಇವತ್ತು ಪೌರ್ಣಮಿ ಹುಣ್ಣಿಮೆ, ಮನೇಲಿ ಕೂಡ ಪೂಜೆ ಮುಗಿಸಿದ್ದೀನಿ. ಹೋಗೋಣ ಬನ್ನಿ.
ಊರಿಗೆ ಎಂಟ್ರಿ ಆಗಬೇಕಾದ್ರೇ ಈಶ್ವರಂದು ದೇವಸ್ಥಾನ ಸಿಗುತ್ತೆ. ಅದ್ರ ಎದುರುಗಡೆನೆ ಲಿಂಗದ ಮರ ಅಂತಾರೆ ಅಲ್ವಾ, ಅದು ಕೂಡ ಇತ್ತು. ಎಂಟ್ರೆನ್ಸಲ್ಲೇ ಇದು ಇದೆ. ಮತ್ತು ಅದು ಮಾಮೂಲಿ ಜಾತ್ರೆ ಅಂದಮೇಲೆ ಬೋರ್ಡ್ ಹಾಕೇ ಹಾಕಿರ್ತಾರೆ ಅಲ್ವಾ. ಜಾತ್ರೆ ಕೂಡ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದರು. ಮೂರು ದೇವರು ಅಲ್ವಾ. ನಾನು ಮೊದಲೇ ಹೇಳ್ದಂಗೆ ಲಕ್ಷ್ಮೀ ರಂಗನಾಥ ಸ್ವಾಮಿ, ಕೋಡಿ ಕೆಂಪಮ್ಮ ಮತ್ತು ಬಸವೇಶ್ವರ, ಮೂರು ದೇವ್ರದ್ದು ಇದು ವಾಹನ ಕಟ್ಟಿ, ಅಂದರೆ ಅಡ್ಡ ಪಲ್ಲಕ್ಕಿ ಅಂತಾರಲ್ಲ, ಅದು ವಾಹನ ಜಾತ್ರೆ ತುಂಬ ಜೋರಾಗಿತ್ತು. ಅಂದರೆ ನಾವು ಸ್ವಲ್ಪ ಬೇಗನೆ ಹೋಗಿದ್ವಿ. ಏನಕ್ಕೆ ಅಂದರೆ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಬೇಕಲ್ವಾ, ಹಾಗಾಗಿ ಜನ ರಶ್ ಆಗ್ತಾರೆ ಅಂತ ಹೇಳ್ಬಿಟ್ಟು ನಾವು ಸ್ವಲ್ಪ ಬೇಗನೆ ಹೋಗಿದ್ದು. ರಶ್ ಆದಮೇಲೆ ಕಾಲಿಕ್ಕ ಕೂಡ ಜಾಗನೇ ಇರಲ್ಲ, ಹಂಗಾಗಿ ಬೇಗನೆ ಹೋದ್ವಿ. ಮತ್ತು ಜಾತ್ರೆಗಳಲ್ಲಿ, ಜಾತ್ರೆ ಅಂದರೆ ಮಕ್ಳಿಗೆ ಆಟ ಸಾಮಾನು ಇವೆಲ್ಲ ಇದ್ದೇ ಇರ್ತವೆ ಅಲ್ವಾ. ಚೆನ್ನಾಗಿ ಮಾಡಿದರು, ಜೋರಾಗಿ ಮಾಡಿದರು. ನಾವು ಹೋದಾಗ ಇನ್ನೂ ಕಡಿಮೆ ಜನ, ನಾವು ಬೇಗ ಹೋಗಿದ್ವಲ್ಲ, ಹಂಗಾಗಿ ಸ್ವಲ್ಪ ಕಡಿಮೆ ಜನನೇ ಇದ್ದರು. ಆಮೇಲೆ ಆಮೇಲೆ ತುಂಬ ಹೊತ್ತಾದಮೇಲೆ ತುಂಬ ಜನ ಬಂದರು. ಆಮೇಲೆ ಮತ್ತೆ ಅಂದರೆ ಮೂರು ದೇವ್ರು ಇರೋದು ಒಂದೇ ಊರಲ್ಲಿ, ಮೂರು ದೇವಸ್ಥಾನ ಇರೋದು. ನಾವು ಬಸವೇಶ್ವರಂಗೆ ಪೂಜೆ ಮಾಡಿಸ್ಲಿಲ್ಲ. ಏನಕ್ಕೆ ಅಂದರೆ ನಾವು ನಾನ್ ವೆಜ್ ತಿನ್ನೋದ್ರಿಂದ ಅದಕ್ಕೆ ಪೂಜೆ ಮಾಡಿಸ್ಬೇಕಾ ಇಲ್ವಾ ಅಂತ ಗೊತ್ತಿಲ್ಲ. ಹಂಗಾಗಿ ನಾವು ಬಸವೇಶ್ವರಂಗೆ ಪೂಜೆ ಮಾಡಿಸ್ಲಿಲ್ಲ. ಮತ್ತು ಪೂಜೆಗೆ ಹೋಗೋಕ್ಕೆ ಅಂತೇಳಿ ಇಲ್ಲಿ ಹಣ್ಣು ಕಾಯಿ ತಗೊಳ್ತಾ ಇದ್ವಿ.
ಮತ್ತು ಇದು ಫಸ್ಟು ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನ ಇದು. ನೋಡಿ, ಇದೇನೆ ಈ ಥರನೇ ವಾಹನ ರೆಡಿ ಮಾಡಿರೋದು ಇದು ದೇವರಿಗೆ ಅಂತ. ಅಲ್ಲಿ ಒಳಗಡೆ ಆ ತೊಟ್ಲಿದೆಯಲ್ಲ, ಅದರೊಳಗಡೆ ದೇವ್ರನ್ನ ಕೂರಿಸಿ ಅಲಂಕಾರ ಮಾಡಿ ಅದನ್ನು ಮೆರವಣಿಗೆ ಮಾಡ್ತಾರೆ ಊರಲ್ಲಿ. ನೈಟ್ ಬೆಳಗಿನ ಜಾವ ಆಗುತ್ತೆ ಅದು. ಮತ್ತು ನೋಡಿ, ಇದು ದೇವಸ್ಥಾನ ತುಂಬ ದೊಡ್ಡ ದೇವಸ್ಥಾನ ಇದು, ಲಕ್ಷ್ಮೀ ರಂಗನಾಥ ಸ್ವಾಮಿ. ಅಂದರೆ ಅದು ನಿಜವಾಗ್ಲೂ ಎಷ್ಟು ಪವರ್ಫುಲ್ ದೇವರು ಅಂತ ಅಂದರೆ, ಒಂದ್ಸಲ ಏನಾಗಿತ್ತು ಗೊತ್ತಾ ನಿಮಗೆ ಸ್ಟೋರಿ ಹೇಳಬೇಕು ಅಂದರೆ, ನಮ್ಮೂರಿಗೆ ಈ ದೇವ್ರನ್ನೆಲ್ಲ ಕರ್ಕೊಂಡು ಬಂದಾಗ 4 ಜನ ಹೊತ್ಕೋತಾರೆ ಅಲ್ವಾ ಹೆಗ್ಲು ಕೊಟ್ಟು, ಆ ಥರ ದೇವರಿದು. ನಮ್ಮ ಅಪ್ಪ ಒಂದ್ಸಲ ಏನಂದಿದ್ರು ಅಂದರೆ, ಆ ದೇವರು ಅಂದರೆ ದೇವರೆಲ್ಲ ಬರೋದಿಲ್ಲ, ಸುಮ್ಮನೆ ಪೂಜಾರಪ್ಪರೆಲ್ಲ ಆ ಥರ ಸುಮ್ಮನೆ ಮಾಡ್ತಾರೆ ಅಷ್ಟೇ, ಆ ದೇವ್ರ ಮಹಿಮೆ ಆಗಲ್ಲ ಅಂತ ಅಂತ ಹಾಗೆ ಸುಮ್ಮನೆ ಹೇಳಿದರು. ಮತ್ತು ನಮ್ಮೂರಿಗೆ ಬಂದಾಗ ನಮ್ಮಪ್ಪ ಕೂಡ ಹೊತ್ಕೊಂಡಿದ್ರು ಆ ದೇವ್ರನ್ನ. ಅದು ನಿಜವಾಗ್ಲೂ ಎಷ್ಟು ಅಂದರೆ ಎಷ್ಟು ಎಳ್ದಾಡ್ಬಿಟ್ಟಿತ್ತು ಆ ದೇವರು ಅಂತಂದರೆ ನಿಜವಾಗ್ಲೂ. ಆಮೇಲೆ ನಮ್ಮ ಅಪ್ಪ ಹೇಳಿದ್ರು, ನಾನು ಅವತ್ತು ಹೇಳಿದ್ದು ಸುಮ್ಮನೆ ಆದ್ರೂ ಅದು ನಿಜವಾಗ್ಲೂ ದೇವ್ರು ಬರುತ್ತೆ, ಅದು ಆಗಲ್ಲಪ್ಪ ಹೊತ್ಕೊಳ್ಳೋದಕ್ಕೆ, ಭುಜ ಎಲ್ಲ ಕಿತ್ತೋಗ್ಬಿಟ್ಟೈತೆ ಅಂತ ಹೇಳ್ತಿತ್ತು ನಮ್ಮಪ್ಪ. ನಿಜವಾಗ್ಲೂ ಅಷ್ಟು ಪವರ್ಫುಲ್ಲು ಲಕ್ಷ್ಮೀ ರಂಗನಾಥ ಸ್ವಾಮಿ ಅಂತ ಅದು ದೇವ್ರ ಹೆಸರು. ಅಲ್ಲೂ ಕೂಡ ಹೋಗಿ ಪೂಜೆ ಮುಗಿಸ್ಕೊಂಡು ಮತ್ತು ಇನ್ನೊಂದು ದೇವಸ್ಥಾನಕ್ಕೆ ಹೋದ್ವಿ. ಹೇಳಿದ್ನಲ್ಲ ಕೋಡಿ ಕೆಂಪಮ್ಮ ದೇವಿ ಅಂತ, ಅದು ಇದು ದೇವಸ್ಥಾನ. ಫಸ್ಟು ಸಿಗೋದು ಲಕ್ಷ್ಮೀ ರಂಗನಾಥ ಸ್ವಾಮಿ ಸಿಗುತ್ತೆ ದೇವಸ್ಥಾನ, ಮತ್ತು ಅದಾದಮೇಲೆ ಬಸವೇಶ್ವರ ದೇವಸ್ಥಾನ ಸಿಗುತ್ತೆ, ಅದಾದಮೇಲೆ ಇದು ಕೋಡಿ ಕೆಂಪಮ್ಮ ದೇವಸ್ಥಾನ ಸಿಗುತ್ತೆ. ಅದು ದೊಡ್ಡ ಊರಾಗಿರೋದ್ರಿಂದ 3 ದೇವಸ್ಥಾನ ಇದೆ. ಇದು ಹೊಸ್ದಾಗಿ ಕಟ್ಸಿರುವಂಥ ದೇವಸ್ಥಾನ ಇದು. ಅಂದರೆ ಅದು ಕೋಡಿ ಕೆಂಪಮ್ಮಂಗೆ ಸ್ವಲ್ಪ ಅಂದರೆ ಗುಡಿ ಥರ ಒಂದು ಸ್ವಲ್ಪ ಇತ್ತು ಅಷ್ಟೇ, ಅದನ್ನು ಕಿತ್ತಾಕಿ ಹೊಸ್ದಾಗಿ ಇದನ್ನು ಕಟ್ಸಿರುವಂಥದ್ದು ಇದು ದೇವಸ್ಥಾನ. ದೇವಸ್ಥಾನ ಕೂಡ ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಕಲ್ಲುಗಳೆಲ್ಲನ. ಚೆನ್ನಾಗಿತ್ತು ದೇವಸ್ಥಾನ ಮಾತ್ರ ಚೆನ್ನಾಗಿ. ಇದನ್ನು ರೀಸೆಂಟಾಗಿ ಅಷ್ಟೇ ಓಪನ್ ಮಾಡಿದ್ದು, ಹೋಮ ಎಲ್ಲ ಸುಟ್ಟಿ ರೀಸೆಂಟಾಗಿ ಓಪನ್ ಮಾಡಿರೋದು. ಕುಂಭ ಎಲ್ಲ ಹೊರ್ತಾರೆ ಅಲ್ವಾ, ಆ ಥರ ಎಲ್ಲ ತುಂಬ ಅದನ್ನು ಗ್ರ್ಯಾಂಡಾಗೇ ಮಾಡಿದರು ದೇವಸ್ಥಾನ ಓಪನ್ನ. ಮತ್ತು ಈ ದೇವಸ್ಥಾನ ಕೂಡ ಚೆನ್ನಾಗಿದೆ. ದೇವಸ್ಥಾನ ಗರ್ಭಗುಡಿ ಒಳಗೂ ಕೂಡ ತುಂಬ ಚೆನ್ನಾಗಿದೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ದೇವಸ್ಥಾನದೊಳಗಡೆನೆ ಕೂತಿದ್ದು, ಪ್ರಸಾದ ತಿಂತಾಯಿದ್ದು. ಅಂದರೆ ಬಾಳೆಹಣ್ಣು ಪೂಜೆ ಕೊಟ್ಟಿದ್ವಿ ಅಲ್ವಾ, ಅದನ್ನು ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು, ಇನ್ನೂ ಏನು ಜಾತ್ರೆ ಎಲ್ಲ ಇನ್ನೂ ಅಷ್ಟು ಇದಾಗಿರಲಿಲ್ಲ, ಹಂಗಾಗಿ ಸ್ವಲ್ಪ ಹೊತ್ತು ಅಂದರೆ ದೇವಸ್ಥಾನಕ್ಕೆ ಹೋದ್ಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ರೇ ಒಂದು ಮನಸ್ಸಿಗೆ ನೆಮ್ಮದಿ ಅಂತ ಅನಿಸುತ್ತೆ ಅಲ್ವಾ, ಹಂಗಾಗಿ ಸ್ವಲ್ಪ ಹೊತ್ತು ಕೂತಿದ್ದು. ನೋಡಿ, ಇದೇ ದೇವಸ್ಥಾನ ಹೊರಗಡೆಯಿಂದ ತೋರಿಸ್ತಾ ಇದ್ದೀನಿ ಈ ದೇವಸ್ಥಾನನ. ಫುಲ್ಲು ದೊಡ್ಡದಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನ ಮಾತ್ರ, ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ.
ನಾನು ಅದು ದೇವಸ್ಥಾನ ಓಪನ್ ಇದ್ದಾಗ ಹೋಗಿರಲಿಲ್ಲ. ಹಂಗಾಗಿ ಜಾತ್ರೆ ಇತ್ತು ಅಲ್ವಾ, ಹಂಗಾಗಿ ಅದಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತೇಳಿ ಜಾತ್ರೆಗೆ ಹೋಗಿದ್ದು ನಾವು. ತುಂಬ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನನ. ಸಿಂಪಲಾಗಿ ಸುಮ್ಮನೆ ಒಂದು ಇದ್ರ ಥರ ಒಂದು ರೂಮ್ ಥರ ಇತ್ತು ಅಷ್ಟೇ ಅದು ದೇವರಿಗೆ. ಇದನ್ನು ಜನರಿಂದ ಎಲ್ಲ ದುಡ್ಡು ಹಾಕ್ಸಿ ಇದನ್ನು ದೇವಸ್ಥಾನನ ಮಾಡಿರೋದು. ಚೆನ್ನಾಗಿ ಮಾಡಿದ್ರು, ಇಷ್ಟ ಆಯಿತು ನನಗೆ. ಮತ್ತು ಹೊರಗಡೆ ದೀಪ ಕೂಡ ಹಚ್ಚಿದ್ರು, ನಾನು ಕೂಡ ಹಚ್ಚಿದ್ದೆ ದೀಪನ. ಅದು ಗಾಳಿ ಬೀಸ್ತಾ ಇತ್ತಲ್ವ, ಹಂಗಾಗಿ ಅದು ದೀಪಗಳೆಲ್ಲ ಆರಿ ಆರಿ ಹೋಗ್ತಿದ್ವು. ನಾನು ಒಂದೆರಡು ಮೂರು ಹಚ್ಚಿದೆ. ಮತ್ತು ಜಾತ್ರೆ ಅಂದಮೇಲೆ ಮಾಮೂಲಿ ಆರ್ಕೆಸ್ಟ್ರಾ ಇದ್ದೇ ಇರುತ್ತೆ ಅಲ್ವಾ. ಹಾಗೆ ನಿಮಗೊಂದು ವಿಚಾರ ಹೇಳಬೇಕು. ಜಾತ್ರೆಗೆ ಅಂತ ಹೇಳಿ ಪಾಪ ಎಲ್ಲಿಂದಲೋ ಅಜ್ಜಿ, ಅಂದರೆ ನೆಂಟರು ಮನೆಗೆ ಬಂದಿರೋರೇನೆ ಅಜ್ಜಿ, ಬಂದಿರೋರೇನೆ ಜಾತ್ರೆ ನೋಡೋಕ್ಕೆ ಅಂತ ಪಾಪ ಬಂದವರೇ. ಆರ್ಕೆಸ್ಟ್ರಾ ಇದೆಯಲ್ಲ, ಸೌಂಡ್ ಬಾಕ್ಸಿಂದ ಸ್ವಲ್ಪ ದೂರದಲ್ಲೇ ಇದ್ದರು ಅವರು ಕೂಡ. ಅದು ಮೇ ಬಿ ಹಾರ್ಟ್ ಅಟ್ಯಾಕ್ ಆಯಿತು ಅನಿಸುತ್ತೆ. ನಿಜವಾಗ್ಲೂ ಪಾಪ ಡೆತ್ ಆಗೋದ್ರು ಅಜ್ಜಿ. ನಿಜವಾಗ್ಲೂ ಈ ಥರ ಆದರೆ, ನಿಜವಾಗ್ಲೂ ಈ ಥರ ಜಾತ್ರೆಗಳಲ್ಲಿ ಈ ಥರ ಆದರೆ ದೇವ್ರು ನೋಡೋಕ್ಕೆ ಅಂತ ಬಂದಿರ್ತಾರೆ, ಹಂಗಾದರೆ ತುಂಬ ಬೇಜಾರಾಗುತ್ತೆ ಅಲ್ವಾ. ಲಾಸ್ಟ್ ಎಂಡಲ್ಲಿ ಆರ್ಕೆಸ್ಟ್ರಾ ಮುಗೀತು. ಊರು ಹುಡುಗರೆಲ್ಲ ಹೋಗಿ ಅಲ್ಲಿ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡ್ತಾಯಿದ್ದು ಲಾಸ್ಟಲ್ಲಿ, ಕೊನೆಯಲ್ಲಿ. ಅದು ಮೇ ಬಿ ಆರ್ಕೆಸ್ಟ್ರಾ ಇನ್ನೂ ಇತ್ತು ಅನಿಸುತ್ತೆ. ದೇವ್ರಿಗೆ ಅಂತ ಹೇಳ್ಬಿಟ್ಟು ದೇವ್ರನ್ನ ಇದು ವಾಹನದ ಮೇಲೆ ಕೂರ್ಸೋಕೆ ಅಥವಾ ಏನಕ್ಕೆ ಅಂತ ಗೊತ್ತಿಲ್ಲ, ಅದು ವಾಲ್ಗ ಎಲ್ಲ ಊದ್ತಾರಲ್ವ, ಅದು ಶುರು ಮಾಡಿದರು ಅಲ್ಲೇ. ಹಂಗಾಗಿ ನಾವು ಎದ್ದು ಬಂದ್ವಿ, ಆರ್ಕೆಸ್ಟ್ರಾ ನೋಡಲಿಲ್ಲ. ಮತ್ತು ಜಾತ್ರೆಯಲ್ಲಿ ನಮ್ಮ ಅತ್ತೆ ಮಗಳು ಅವಳ ಪಾಪುಗೆ ಅಂತ ಹೇಳ್ಬಿಟ್ಟು ಟೋಪಿ ಎಲ್ಲ ತಗೋತಾ ಇದ್ಲು. ಜಾತ್ರೆ ಐಟಮು ಕೂಡ ತುಂಬ ಜಾಸ್ತಿ ಜಾಸ್ತಿನೇ ಬಂದಿದ್ದು. ನಿಜ ಹೇಳಬೇಕು ಅಂದರೆ ನನಗೆ ಜಾತ್ರೆಯಲ್ಲಿ ಏನು ತಗೊಳ್ಳೋದಕ್ಕೆ ನನಗೆ ಇಷ್ಟನೇ ಆಗಲ್ಲ. ನಾನೇನು ತಗೊಳ್ಳೋದು ಇಲ್ಲ, ಮನೇಲಿ ತಗೋ ಅಂದರೂ ನಾನೇನು ತಗೊಳ್ಳೋದು ಇಲ್ಲ, ನನಗಿಷ್ಟನೂ ಆಗೋದಿಲ್ಲ. ಹಂಗಾಗಿ ನಾನೇನು ಜಾತ್ರೆಯಲ್ಲಿ ತಗೊಳ್ಳಲಿಲ್ಲ. ನಮ್ಮ ಅಮ್ಮ ಒಂದು ಪುಟ್ಟ ಬ್ಯಾಗ್ ತೊಗೊಂಡ್ರು ಅಷ್ಟೇ, ಅದು ಬಿಟ್ಟರೆ ನಾನು ಇನ್ನೇನು ತಗೊಳ್ಳಿಲ್ಲ. ನನಗೆ ಅಂತ ನಾನೇನು ತಗೊಳ್ಳಿಲ್ಲ. ಅಂದರೆ ಚೆನ್ನಾಗಿರುತ್ತೆ, ಬಟ್ ನನಗಿಷ್ಟ ಆಗಲ್ಲ. ಜಾತ್ರೆಯಲ್ಲಿ ಏನಾದರೂ ತಗೋಬೇಕು ಅಂದರೆ ನನಗಿಷ್ಟ ಆಗಲ್ಲ, ಹಂಗಾಗಿ ನಾನು ತಗೊಳ್ಳಲ್ಲ. ನೋಡಿ, ಬಳೆಗಳು, ಗೊಂಬೆಗಳು, ಟೆಡ್ಡಿ ಬೇರ್ಸ್ ಅಂತೂ ತುಂಬ ಚೆನ್ನಾಗಿದ್ದು.
ಮತ್ತು ಈ ಪೀಪಿಗಳಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಅದಕ್ಕೆ ಒಂದು ಹಂಗೆ ವೀಡಿಯೋ ಕ್ಲಿಪ್ ತೊಗೊಂಡೆ. ಮತ್ತು ಜಾತ್ರೆ ಅದೆಲ್ಲ ನೋಡ್ಕೊಂಡು ಬರುವಾಗ ಇದು ವಾಹನ ಮಾಡಿದ್ರಲ್ಲ, ಇದು ಕೋಡಮ್ಮಂದು. ಅಂದರೆ ವಾಹನ ಎಲ್ಲ ದೇವ್ರನ್ನ ಅದು ವಾಹನದ ಮೇಲೆ ಕೂರಿಸಿ ಮೆರವಣಿಗೆ ಮಾಡೋದು ಬೆಳಗಿನ ಜಾವ ಆಗುತ್ತೆ. ಹಂಗಾಗಿ ನಾವಲ್ಲಿ ತುಂಬ ಚಳಿ ಬೇರೆ ಇತ್ತು. ಹಂಗಾಗಿ ಇದು ಬಸವೇಶ್ವರಂದು. ಹಂಗಾಗಿ ನಾವು ಅಲ್ಲಿ ಇರೋದಕ್ಕೆ ನಿಜವಾಗ್ಲೂ ಆಗ್ತಿರ್ಲಿಲ್ಲ. ಅದು ಕೆರೆ ಬೇರೆ ಪಕ್ಕನೇ ಇದೆ, ಊರ ಪಕ್ಕನೇ ಕೆರೆ ಇರೋದ್ರಿಂದ ಸಿಕ್ಕಾಪಟ್ಟೆ ಚಳಿ ಆಗ್ತಿತ್ತು. ಹಂಗಾಗಿ ನಾವು ಅಲ್ಲಿ ಉಳ್ಕೊಳಕ್ಕಾಗಲಿಲ್ಲ. ಇದೆಲ್ಲ ದೇವ್ರ ಮೆರವಣಿಗೆ ಮಾಡೋದು, ಇದು ರಂಗನಾಥ ಸ್ವಾಮಿದು ಮೆರವಣಿಗೆ ಮಾಡೋದು ಬೆಳಗಿನ ಜಾವ ಆಗುತ್ತೆ. ಹಂಗಾಗಿ ಇರೋಕ್ಕಾಗಲಿಲ್ಲ. ಫೈನಲಿ ಬರಬೇಕಾದ್ರೆ ಜಾತ್ರೆ ಅಂದಮೇಲೆ ಕಡಲೆಪುರಿ ಇದ್ದೇ ಇರಬೇಕು. ಜಾತ್ರೆ ಕಡಲೆಪುರಿ ಅಂದ್ರೆ ಸ್ಪೆಷಲ್ ಅಲ್ವಾ?
ಫೈನಲಿ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ್ದೀವಿ. ಟೈಮ್ ಅಲ್ಲೇ 12:45 ಆಗೈತೆ. ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. Thank you, bye.